ನಮ್ಮ ಮಕ್ಕಳು ಇಲ್ಲೇ ಮಾಡ್ತಾರೆ ಊಟ. So that is very most important.
ಇದು ಬಂದು ಇವರ ಸ್ಪೆಷಲ್ ಆಂಧ್ರ ಚಿಲ್ಲಿ ಚಿಕನ್ನು. ನಂತರ ಬಂದು ಚಿಕನ್ ಗೀ ರೋಸ್ಟ್ ಐತೆ. ಏನು ಗುರು ಇದು, ಮಟನ್ ಪೀಸ್ ಅಲ್ಲ ಇದು, ಇದು ಒಂದು ಮಟನ್ ಕೇಕು. ಬೆಳಗಿನ ಜಾವ 3 ಗಂಟೆಯಿಂದ ಟಿಲ್ ಮಿಡ್ ನೈಟ್ 1 AM ವರೆಗೆ ಬಿರಿಯಾನಿ ಸರ್ವ್ ಮಾಡ್ತಾರಂತೆ. ಹೆಲೋ ಅಂತ ಮಸ್ತ್ ಶಾರುಖ್ ನೋಡ್ತಾರೆ GALLI FOODS. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸಾಕದಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಮಧ್ಯಾಹ್ನ ಹೊತ್ತು ಇವತ್ತೇನೋ ಬಿಸಿಲು ಜಾಸ್ತಿ ಐತೆ ಗುರುವೆ. ಯಾವತ್ತು ನಮ್ಮ ಊರು ವೆದರು ಒಂದು ರೀತಿ ಡಿಫ್ರೆಂಟ್ ಆಗಿರುತ್ತೆ. ಇವತ್ತು ಬಂದು ಬಿಸಿಲು ಐತೆ. ಆ್ಯಂಡ್ ಬಂದಿರೋದು ಬಂದು Kammanahalliಗೆ ಬಂದಿದ್ದೀನಿ. ಏನಪ್ಪ ವಿಷಯ ಅಂತ ಕೇಳ್ತೀರಾ, Kammanahalliಯಲ್ಲಿ 3 AM biryani ಅಂತ ಒಂದು ಸ್ಪಾಟ್. ಈ ಸ್ಪಾಟ್ ಅಲ್ಲಿ ಬಂದು ನಿಮಗೆ ಬೆಳಗಿನ ಜಾವ 3 ಗಂಟೆಯಿಂದ ಟಿಲ್ ಮಿಡ್ ನೈಟ್ 1 AM ವರೆಗೆ ಬಿರಿಯಾನಿ ಸರ್ವ್ ಮಾಡ್ತಾರಂತೆ. ಸೊ ಅದ್ರ ಬಗ್ಗೆ ಇನ್ನ ಮಾತಾಡ್ತೀನಿ. ಈ ಜಾಗವನ್ನು ರೆಕಮೆಂಡ್ ಮಾಡಿದ್ ಬಂದು ನನ್ನ ಒಬ್ಬ ಫ್ರೆಂಡು. ಸೌನ್ ಬಂದು ಇಲ್ಲಿ ಬೆಳಗ್ಗೆ ಬಂದು ಬಿರಿಯಾನಿ ಬ್ಯಾಟಿಂಗ್ ಮಾಡ್ಕೊಂಡು ಹೋಗವನೆ. ಮಚ್ಚ ಇಲ್ಲಿ ಹೋಗ್ ಮಚ್ಚ, ಇಲ್ಲಿ ಚೆನ್ನಾಗಿರುತ್ತೆ, ಒಂದ್ಸತಿ ಕವರ್ ಮಾಡಿ ನಿಮ್ಮ ಫ್ಯಾಮಿಲಿ ತೋರ್ಸಂತ. ಖಂಡಿತ ತೋರ್ಸೋಣ, ಅದ್ರಲ್ಲಿ ಏನಂತ ಬಂದಿದ್ದೀನಿ. ಅಂಡ್ ಇದು ಬಂದು ಎಕ್ಸಾಕ್ಟ್ ಆಗಿ ನಿಮಗೆ Kammanahalli Kullappa circle ಅಂತ ಒಂದು ಏರಿಯಾ ಐತೆ, ಅಲ್ಲಿ ಲೊಕೇಟ್ ಆಗಿರುತ್ತೆ. ಅವ್ನು ಹೇಳಿದ್ದು ಮಚ್ಚ ಬೆಳಗಿನ ಜಾವ 3 ಗಂಟೆಗೆ ಬಾ ಅಂತ, 3 AMಗೆ. ನಾನು ಬಂದಿರೋದು ಬಂದು ಮಧ್ಯಾಹ್ನ 3 ಗಂಟೆಗೆ ಬಂದಿದ್ದೀನಿ. ಅವ್ನು ಏನಂತ ಅನ್ನೋ ಗೊತ್ತಿಲ್ಲ. ನಿನ್ ವಿಡಿಯೋ ನೋಡ್ತಿರ್ತೀಯ, ಸೊ ನಿನ್ ಬೆಳಗ್ಗೆ ಹೇಳ್ದೆ, ಬಟ್ ಇಲ್ಲಿ ನಿನಗೆ ನೀನೇ ಹೇಳ್ದಲ್ಲಪ್ಪ ಬೆಳಗ್ಗೆಯಿಂದ ರಾತ್ರಿ 1 ಗಂಟೆವರೆಗೆ ಊಟ ಸಿಗುತ್ತಂತ, ಬಿರಿಯಾನಿ ಸಿಗುತ್ತಂತ. ಮಧ್ಯಾಹ್ನ ಬಂದಿದ್ದೀನಿ. ನಮ್ಮ ಆಡಿಯನ್ಸ್ಗೆ ನಾನು ಮಧ್ಯಾಹ್ನ ತೋರಿಸ್ಕೊಡ್ತೀನಿ. ಸೊ ಅಂತಮಸ್ ನೀವು ತಪ್ಪು ತಿಳ್ಕೊಬೇಡಿ, ಒಂದ್ ದಿವಸ ನಾವು ಬೆಳಗ್ಗೆ ಬರೋಣಂತೆ, ಬಿರಿಯಾನಿಯನ್ನ ಟ್ರೈ ಮಾಡೋಣ. ಇನ್ನೊಂದು ನೇಮ್ ಬೋರ್ಡಲ್ಲೇ ಮೆನ್ಷನ್ ಮಾಡೋರೆ ಶಾದಿಕಿ ಬಿರಿಯಾನಿ ಅಂತೆ. ಶಾದಿಕಿ ಬಿರಿಯಾನಿ ನಮ್ಮ ಮುಸ್ಲಿಂ ಸ್ಟೈಲ್ ಬಿರಿಯಾನಿ ಅಂತ ಮಾಡ್ತಾರಲ್ಲ, ಈ ಬಲ್ಕ್ ಆಗಿ ಮದುವೆಗೆಲ್ಲ ಹೋದ್ರೆ ದೊಡ್ಡ ದೊಡ್ಡ ಪಾತ್ರೆಯಲ್ಲಿ ಮಾಡ್ತಾರೆ. ಸೊ ಆ ಒಂದು ಬಿರಿಯಾನಿ, ಪರ್ಟಿಕ್ಯುಲರ್ ಬಿರಿಯಾನಿ ನಮಗೆ ಈ ರೆಸ್ಟೋರೆಂಟ್ ಅಲ್ಲಿ ಸಿಗುತ್ತೆ. ಅದನ್ನ ಟ್ರೈ ಮಾಡಿ ನಿಮ್ಗೆ ಹೇಗಿದೆ ಅಂತ ತಿಳಿಸ್ತೀನಿ. ಆಲ್ರೈಟ್ ಅಂತ ಮಸ್. ಸೊ ಮೆನ್ಯೂಸ್ ಏನೇನು ಐಟಮ್ಸ್ ಇದೆ ಅಂತ ಕೇಳಿ ತಿಳಿಸ್ಕೊಳ್ಳೋಣ.
ನಮ್ಮ ಹತ್ರ ಇವತ್ತು ಬಂದು ಮಟನ್ ಬಿರಿಯಾನಿ ಇದೆ, ಚಿಕನ್ ಬಿರಿಯಾನಿ ಇದೆ, ಮತ್ತು ಮಟನ್ ಪಾಯ ಸೂಪ್ ಇದೆ, ಮತ್ತು chicken kebabs, Andhra chilli chicken,
ಓಕೆ, special ಬಂದು ಶಾದಿಕಿ ಬಿರಿಯಾನಿ ಅಲ್ವಾ?
ಶಾದಿಕಿ biryani, mutton and chicken.
okay,
ಆಗ ನಾವು ಆಫ್ಟರ್ನೂನಲ್ಲಿ ಇಂಟ್ರೊಡ್ಯೂಸ್ ಮಾಡಿರೋದು Andhra meals, veg and non veg. So ಅದು ಇದೆ, ಅದು ಟ್ರೈ ಮಾಡಿ.
ಸೂಪರ್. ಹಂಗಾರೆ ನಾನ್ ವೆಜ್ ಮೀಲ್ಸ್ ಕೊಟ್ಬಿಡಿ, ಜೊತೆಗೆ ಮಟನ್ ಪಾಯ ಮತ್ತು ಬಿರಿಯಾನಿ ಎಲ್ಲ ಕೊಟ್ಬಿಡಿ. ಟ್ರೈ ಮಾಡಿ ನಮ್ಮ ಆಡಿಯನ್ಸಿಗೆ ತೋರಿಸ್ಬಿಡ್ತೀನಿ.
ಸೂಪರ್. ಬಾಳೆ ಎಲೆ ಬಂತಪ್ಪ. ಸೊ ವೆಜ್ ಮೀಲ್ಸ್ ಸಿಗುತ್ತಂತೆ, ಬಟ್ ನಾನು ಬಂದು ನಾನ್ ವೆಜ್ ಮೀಲ್ಸ್ ಆರ್ಡರ್ ಮಾಡಿದ್ದೀನಿ ನಮ್ಮ ನಾನ್ ವೆಜ್ ಪ್ರಿಯರಿಗೆ. ಸೊ ಆಲ್ಮೋಸ್ಟ್ ನಿಮಗೆ ಒಂದು 17ರಿಂದ 18 ಐಟಮ್ಸು ಕಂಪ್ಲೀಟಾಗಿ ನಿಮಗೆ ಫೀಸ್ಟಲ್ಲಿ ಸಿಗ್ಬಿಡುತ್ತೆ. ಆ್ಯಂಡ್ ಜೊತೆಗೆ ಇದರಲ್ಲಿ ಚಪಾತಿ ಬರುತ್ತಪ್ಪ. ಮೀಲ್ಸ್ ಅಂದಾಗ ಚಪಾತಿ ಇರಬೇಕಲ್ಲ, so chapati and portion of white rice ಬಂದ್ಬಿಡುತ್ತೆ ನಿಮಗೆ. ಕ್ರಿಸ್ಪಿ ಚಿಕನ್. ಸೊ ಜೊತೆಗೆ ಬಿರಿಯಾನಿ ಸ್ಪೆಷಲ್ ಅಲ್ವಾ, ಸೊ ಬಿರಿಯಾನಿ ಜೊತೆಗೇನೆ ನಾವು ಅಲ್ಲಾಕಟ್ಟೆ ಸ್ಟಾರ್ಟರ್ಸನ್ನು ಆರ್ಡರ್ ಮಾಡಿದ್ವಿ.
Chicken kebab,
ಓ, ಚಿಕನ್ ಕಬಾಬ್ ನೋಡೋಕ್ಕೆ ಸಾಕ ಟೆಂಪ್ಟ್ ಆಗ್ತೈತೆ ಗುರು. ಸೊ ಪ್ಲೇಟಲ್ಲಿ ಬಾಳೆಯಲ್ಲಿ ಇಕ್ಕಿ ನಿಮಗೆ ಸರ್ವ್ ಮಾಡ್ತಾರೆ. ಸೂಪರ್.
mutton keema vada,
mutton keema vada. ಓ, ಇದೆಲ್ಲ ತುಂಬ ರೇರು, ಒಂದೊಂದು ರೆಸ್ಟೋರೆಂಟಲ್ಲಿ ನಿಮಗೆ ಸಿಗಲ್ಲ. ನಾರ್ಮಲಾಗಿ ಕಬಾಬ್ ಸಿಗುತ್ತೆ, ಲಾಲಿಪಾಪ್ ಸಿಗುತ್ತೆ, ಬಟ್ ಮಟನ್ ಕೀಮಾ ವಡ ಅಂತಲೇ ಸಪ್ರೇಟಾಗಿ ಮಾಡ್ತಾವ್ರೆ.
paya very special ಇದೆ.
Wow, mutton paya, that is ನಿಮಗೆ ಕಾಲ್ ಸೂಪ್ ಸಿಗ್ಬಿಡುತ್ತೆ. ಓಹೋ ಗುರು, ಸಾಕದಾಗಿ ಬಂದೈತಿ ಇದು. ನೋಡಿದ್ರೆ ಹಂಗೆ ಬಿದೋಗೋ ರೀತಿ ಐತೆ. ಸೊ ನಾನ್ ವೆಜ್ ಮೀಲ್ಸು ನಾನು ಆ್ಯಕ್ಚುಲಿ ಬಂದಿದ್ದು ಬಿರಿಯಾನಿ ಟ್ರೈ ಮಾಡೋಕ್ಕೇನೆ. ಬಿರಿಯಾನಿ ಜೊತೆಗೆ ಒಂದು ಕಬಾಬ್ ಇರುತ್ತೆ ಮೋಸ್ಟ್ಲಿ ಎಕ್ಸ್ಪೆಕ್ಟ್ ಮಾಡಿದೆ, ಬಟ್ ನಾನ್ ವೆಜ್ ಮೀಲ್ಸ್ ಸಿಗುತ್ತೆ ಅಂದಾಗ ಕಂಪ್ಲೀಟ್ಲಿ ಟ್ರೈ ಮಾಡಬೇಕಲ್ಲ. ಮಟನ್ ಶಾದಿಕಿ ಬಿರಿಯಾನಿ ಬಂದೈತೆ ಗುರು. ಐಟಮ್ಸ್ ಎಲ್ಲ ಆರ್ಡರ್ ಮಾಡಿದ್ದೆಲ್ಲ ಬಂದ್ಬಿಟ್ಟೈತೆ. ಸೊ ಇದ್ರಲ್ಲಿ ನಿಮಗೆ ಮೇನ್ಲಿ ಇವರ ಮೀಲ್ಸ್ ಐಟಮ್ಸು ಏನೇನೈತೆ ನಿಮಗೆ ತೋರಿಸ್ಕೊಟ್ಬಿಡ್ತೀನಿ. ಇದು ಬಂದು ಇವರ ಸ್ಪೆಷಲ್ ಆಂಧ್ರ ಚಿಲ್ಲಿ ಚಿಕನ್ನು, ನಂತರ ಬಂದು ಚಿಕನ್ ಗೀ ರೋಸ್ಟ್ ಐತೆ, ಆಮೇಲೆ chicken curry, that is chicken fry ಥರ ಮಾಡೋರೆ ಲೈಟಾಗಿ ಮಸಾಲೆ ಹಾಕಿ. ಆಮೇಲೆ ಇದು ಒಂದು ಆಲೂಗಡ್ಡೆ ಪಲ್ಯ, ಆಮೇಲೆ ಸ್ಪೆಷಲ್ ಬಂದು ಪಪ್ಪು. ಸೊ ಆಂಧ್ರ ಅಂದ್ರೆ ಪಪ್ಪು ಇರಬೇಕು ಮೀಲ್ಸ್ ಅಂದ್ರೆ. ನಂತರ ಒಂದು ಚಟ್ನಿ ಥರ ಒಂದು ಕೊಟ್ಟವ್ರೆ, ಪಚಡಿ ಅಂದ್ರು ಇದು. ಆಮೇಲೆ ನಾರ್ಮಲ್ ಆಗಿ ದಾಲು, ರಸಮು, ಮೊಸರು, ಪಾಯಾಸ, ಚಪಾತಿ, ಹಪ್ಪಳ, ಫೈನಲ್ ಆಗಿ ಪೋರ್ಷನ್ ಆಫ್ ವೈಟ್ ರೈಸ್. ಇದಿಷ್ಟು ಬಂದು ನಿಮಗೆ ಈ ಒಂದು ಆಂಧ್ರ ಮೀಲ್ಸಿಗೆ ಸಿಗುವಂಥದ್ದು. ಜೊತೆಗೆ ನಿಮಗೆ ಗನ್ ಪೌಡ್ರು, ತುಪ್ಪ ಇವೆಲ್ಲ ಇರುತ್ತೆ. ಅದು ಬ್ಯಾಟಿಂಗ್ ಮಾಡೋಕ್ಕೆ ಪರ್ಫೆಕ್ಟ್ ಆಗಿರುತ್ತೆ ನಿಮಗೆ ರೈಸಲ್ಲಿ ಮಿಕ್ಸ್ ಮಾಡಿ ಹೋಗೋದಕ್ಕೆ. ಅದನ್ನ ಬಿಟ್ಟು ಸಪ್ರೇಟಾಗಿ ನಾನು ಸೂಪ್ ಆರ್ಡರ್ ಮಾಡಿದ್ದೀನಿ ಬ್ರೋ. ಸೊ ಸೂಪ್ ಬಂದು ತುಂಬ ತುಂಬ ಸ್ಪೆಷಲು. ಎಸ್, ಇವರ ಸ್ಪೆಷಲ್ ಬಿರಿಯಾನಿ, ಇವರ ಮೇನ್ ಹೈಲೈಟ್ ಆಗೋದೇ ಬಂದು ಶಾದಿಕಿ ಬಿರಿಯಾನಿ ಅಲ್ವಾ. ಸೊ ಅದ್ರಲ್ಲಿ ಮಟನ್ ತಗೊಂಡಿದ್ದೀನಿ, ಯಾಕಂದ್ರೆ ಮಟನಲ್ಲಿ ತಿನ್ನೋಷ್ಟು ಫ್ಲೇವರ್ ನಿಮಗೆ ಚಿಕನಲ್ಲಿ ಯಾವತ್ತೂ ಕಡಿಮೆನೇ ಸಿಗುತ್ತೆ. ಬಿರಿಯಾನಿ ಅಂದ್ರೆ ಮಟನ್ ಇರಬೇಕು. ಸೊ ಮಟನ್ ಬಿರಿಯಾನಿ ಐತೆ, ಇಲ್ಲಿ ಮಟನ್ ಕೀಮಾ ವಡ ಐತೆ. I portion of ಕಬಾಬ್ ತಗೊಂಡಿದ್ದೀನಿ. ಇಲ್ಲಿ ಬಂದು ಚಿಕನ್ ಸ್ಟ್ರಿಪ್ಸ್ ಅಂತ, that is strip chicken, you can see here. So ಇದಿಷ್ಟು ಐಟಮ್ ಬಂದು ಇವ್ರ ಹತ್ರ ಸಿಗೋ ಒಂದು ಟಾಪ್, ಒಂದು ಏನು ಹೇಳೋದು, ಒಂದು ಫಾಸ್ಟ್ ಮೂವಿಂಗ್ ಐಟಮ್ಸ್ ಅಂತ ಕರಿಬೋದು. ಇದನ್ನ ಬಿಟ್ಟು ಇನ್ನು ಹಲವಾರು ಐಟಮ್ಸ್ ಸಿಕ್ಕವ್ರೆ. ಸೊ ಅದನ್ನ ಬಗ್ಗೆ ಎಲ್ಲ ನಿಮಗೆ ಫೈನಲ್ ಆಗಿ ತಿಳಿಸ್ತೀನಿ. ಸೊ ಫಸ್ಟ್ ಸೂಪಿಂದಾನೇ ಹೋಗ್ಬಿಡೋಣ, ಅದೇ ಬೆಟ್ರು. ಹಾಂ, ಪಂಚ್ ಆಫ್ ಪೆಪ್ಪರ್ ಘಾಟ್ ಹೊಡೆಯೋದಿರಲಿ. ನಂತರ ಕಾಲ್ ಸೂಪ್ ಮೇನ್, ಆ ಕಾಲಿನ ಫ್ಲೇವರು ಸಖತ್ತಾಗೈತೆ. ಆ್ಯಂಡ್ ಇನ್ನಷ್ಟು ಹಿಂಗೆ ಶೇಕ್ ಮಾಡಿದ್ರೆ ಮುರಿದೋಗೋ ರೀತಿಯಲ್ಲಿ ಐತಪ್ಪ ಇದು. ಸಖತ್ತಾಗಿ ಬಂದಿದೆ. ಬೇಸಿಕಲಿ ನೀವು ಕಾಲೆಲ್ಲ ನಿಮಗೆ ಮೋಸ್ಟ್ಲಿ ಒಂದು ಸೂಪ್ ತಿಂದ್ರೆ ಎಲ್ಲ ವಿಡಿಯೋಸಲ್ಲಿ ಹೇಳ್ತೀನಿ, ಇದನ್ನ ಬಂದು ನೈಟ್ ಪೂರ್ತಿ ಬಿಡ್ಬೇಕು ನೀವು, ಸ್ಲೋ ಫ್ಲೇಮಲ್ಲಿ ಕುಕ್ ಆಗೋಕ್ಕೆ. ಸಖತ್ತಾಗಿದೆ ಗುರು. ಸೊ ಇನಿಷಿಯಲಿ ಸೂಪಿಂದ ಟ್ರೈ ಮಾಡಿದ್ರೆ ಅದ್ಭುತ. ನೆಕ್ಸ್ಟ್ ಬಂದು ಸ್ಟಾರ್ಟ್ ಐಟಮ್ಸ್ ಬೇಜಾನಿದೆ, ಬಟ್ ನನಗೆ ಈ ಸ್ಟ್ರಿಪ್ಪು ಚಿಕನ್ ಇದೆಯಲ್ಲ, ಇದರಿಂದ ಹೋಗ್ಬೇಕಂತ ಆಸೆ. Let's see, try ಮಾಡಿ ನೋಡೋಣ.
ಟೆಂಡ್ರಿ ಮೀಟು ಜೊತೆಗೆ ಮೇಲೆ ಬಂದು ಒಂದು ಗರಿಗರಿನೆಸ್ ನಿಮಗೆ ಆ ಬ್ರೆಡ್ ಕ್ರಮ್ಸ್ನ ಸಿಗುತ್ತೆ. That is ಒಂದು ಒಳ್ಳೆ ಸ್ಟಾರ್ಟರಪ್ಪ ನಿಮಗೆ ಸ್ಟಾರ್ಟ್ ಮಾಡೋದಕ್ಕೆ. ಅಂದರೆ ಏಡನ್ಸ್ ಎಲ್ಲ ನೀವು ಈ ಮೀಲ್ಸ್ಗಿಂತ ಮುಂಚೆ ಹೇಳ್ಬಿಟ್ರೆ ಫಸ್ಟ್ ತಂದು ಕೊಟ್ಬಿಡ್ತಾರೆ, ಆರಾಮಾಗಿ ಅದನ್ನು ತಿಂದಾದ್ಮೇಲೆ ಮೀಲ್ಸ್ಗೆ ಇಳಿಬೋದು ನೀವು. ಈಗ ಒಂದಿಲ್ಲ ಡೈರೆಕ್ಟಾಗಿ ನಾವು ಬಿರಿಯಾನಿಗೆ ಇಳಿದ್ಬಿಡ್ತೀನಿ, then ನಾವು ಮೀಲ್ಸಿಗೆ ಬರೋಣ. ಯಾಕಂದರೆ ಬಿರಿಯಾನಿ ಬಂದು ಬಿಸಿ ಬಿಸಿ ತಿಂದರೆ ಮಜಾ. ಆ್ಯಂಡ್ ರೈಸ್ ನೋಡ್ತಿರ್ಬೋದು ನೀವು, ಸಖತ್ ಉದ್ರಿ ಉದ್ರಿ ಆಗೈತೆ. ಆ್ಯಂಡ್ ಅದೇ ರೀತಿ ಮಸಾಲೆ ಒಂದು ಪ್ಯಾಕ್ಟಾಗಿ ಅಂಟೈತೆ. So let's try plain rice ಮಾತ್ರ ಟ್ರೈ ಮಾಡೋಣ. ವಾವ್, ಪ್ಲೇನ್ ರೈಸಲ್ಲಿ ನಿಮಗೆ ಆ ಫ್ರೈಡ್ ಆನಿಯನ್ಸ್ನ ಘಮ ಬರುತ್ತೆ, ಓಕೆನಾ, ಮೈಲ್ಡ್ ಸ್ವೀಟ್ನೆಸ್ಸು. Then ನಿಮಗೆ ಆ ರೈಸಿನ ಟೆಕ್ಸ್ಚರು ಲಿಟ್ರಲಿ ನನಗೆ ತುಂಬ ಗೊತ್ತಿರೋ ಫ್ರೆಂಡ್ಸ್ ಇದ್ದಾರೆ. ಅವರ ಒಂದು ಫಂಕ್ಷನು, ಅವರ ಒಂದು ಏನಾರ ಒಂದು ಚಿಕ್ಕ ಇವೆಂಟ್ ಏನಾರ ನಡೆಯುತ್ತಲ್ಲ ಮನೆಯಲ್ಲಿ, ಆ ಥರ ಹೋದಾಗ ಬಿರಿಯಾನಿ ಮಾಡ್ಕೊಡ್ತಾರೆ. ಆ್ಯಂಡ್ ಎಸ್ಪೆಷಲಿ ನಮ್ಮ ಮನೆಯಲ್ಲೇ ಸಹ ಇದೇ ರೀತಿ ಬಿರಿಯಾನಿ ಮಾಡೋದು. ಆ್ಯಂಡ್ ಮಟನ್ ಪೀಸ್ ನೋಡಿ ಇಲ್ಲಿ, ವಾ ವಾ ವಾ, ಏನು ಗುರು ಇದು, ಮಟನ್ ಪೀಸ್ ಅಲ್ಲ ಇದು, ಇದು ಒಂದು ಮಟನ್ ಕೇಕು. ವಾವ್, ಆ ಮಸಾಲೆ ಬಂದು ಕಂಪ್ಲೀಟಾಗಿ ಆ ಮಟನ್ ವರೆಗೆ ಇನ್ಫ್ಯೂಸ್ ಆಗೈತೆ. ಸೊ ಲೈಟಾಗಿ ಮಟನ್ ಪೀಸ್ ತಗೊಂಡು ಆ ರೈಸ್ ಜೊತೆ ಮಿಕ್ಸ್ ಮಾಡಿ, ವಾವ್, ಖಂಡಿತವಾಗ್ಲೂ ನೀವು ಬಿರಿಯಾನಿನ ಟ್ರೈ ಮಾಡಿ. ಇವರ ಮೇನ್ ಟ್ಯಾಗ್ಲೈನ್ ಬಂದು 3 ಗಂಟೆ ಬಿರಿಯಾನಿ, ಓಕೆನಾ. ಸೊ ಬೆಳಗಿನ ಜಾವ 3 ಗಂಟೆಯಿಂದ ನಿಮಗೆ ಮಧ್ಯರಾತ್ರಿ 1 ಗಂಟೆವರೆಗೆ ನಿಮಗೆ ಬಿರಿಯಾನಿ ಸಿಗುತ್ತೆ. Not only ಬೆಳಗ್ಗೆ, ಅದೇ ನಾನು ಹೇಳೋದು ಬಂದು ನನ್ನ ಫ್ರೆಂಡ್ಗೂ ಸಹ ನನಗೆ ಅವನ್ನೇ ರೆಕಮೆಂಡ್ ಮಾಡಿದ್ನಲ್ಲ, ನೀನು ಮಾಡಿದ್ ನನಗೆ ಬೆಳಗ್ಗೆ, ಬಟ್ ನಾನು ಬಂದಿರೋದು ಮಧ್ಯಾಹ್ನ. ಸೊ ಮಧ್ಯಾಹ್ನನೂ ಸಹ ನಿಮಗೆ ಬಿರಿಯಾನಿ ಸಿಗುತ್ತೆ. ಬಂದರೆ ಖಂಡಿತವಾಗ್ಲೂ ಟ್ರೈ ಮಾಡಿ. ಎಸ್ಪೆಷಲಿ ಮಟನ್ ಬಿರಿಯಾನಿ ಡೆಫಿನೆಟ್ಲಿ ನೀವು ಇಷ್ಟಪಡ್ತೀರಾ. ಸೊ ಪಪ್ಪುನ ಫಸ್ಟು ಲೈಟಾಗಿ ಹಾಕ್ಕೊಂಡು ಆ ರೈಸ್ ಜೊತೆ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೋಬೇಕು. ವಾವ್, ಅಯ್ಯೋ ಸಕ್ಕತ್ತಾಗಿ ಮಾಡೋರೆ. ಇವ್ರು ಯಾವ ಸೊಪ್ಪು ಹಾಕಿದಾರೆ ಅಂತ ಮಾತ್ರ ನನಗೆ ಗೊತ್ತಿಲ್ಲ, ಬಟ್ ಸಖತ್ ಫ್ಲೇವರ್ಫುಲ್ ಆಗೈತೆ ಆ ಪಪ್ಪು, ನನಗೆ ಇಷ್ಟ ಆಯಿತು. ತುಪ್ಪ ಜಾಸ್ತಿನೇ ಹಾಕೋಬೋದು, ಪ್ರಾಬ್ಲಮ್ ಇಲ್ಲ, ಹೆಲ್ತಿಗೆ ಒಳ್ಳೇದೇ. ಸೊ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ ರೈಸು, ಆ ಪುಡಿ ಮತ್ತು ತುಪ್ಪ. ನನಗೆ ಯಾವಾಗಲೂ ಅಷ್ಟೇ ಈ ಆಂಧ್ರ ಮೀಲ್ಸ್ ಅಂತ ಬಂದಾಗಲೇ ಅದು ವೆಜ್ ಇರಲಿ ನಾನ್ ವೆಜ್ ಇರಲಿ, ಗನ್ ಪೌಡ್ರು ತುಪ್ಪ ಇರಬೇಕು. ಸೊ ಅದ್ರ ಜೊತೆಗೆ ಲೈಟಾಗಿ ಮಿಕ್ಸ್ ಮಾಡೋದ್ರೇ ಅದು ಮಜವಾಗಿರುತ್ತೆ. ಸೊ ಈ ಥರ ನೀವು ಟ್ರೈ ಮಾಡಿದ್ದೀರ ಅಂತಂದರೆ ಕೆಳಗಡೆ ಕಮೆಂಟಲ್ಲಿ ತಿಳಿಸಿ, ಬ್ರೋ ನಾನು ಹೀಗೆ ಬ್ರೋ ತಿನ್ನೋದು ಅಂತಂದರೆ ಡೆಫಿನೆಟ್ಲಿ. ಹಾಗೆ ನಿಮಗೆ ಚಪಾತಿ ಬಂದ್ಬಿಡುತ್ತೆ. We have sides of like dal fry ಇದೆ, ನಂತರ ಬಂದು ರಸಮ್ ಇದೆ. ಬಟ್ ಈ ಸ್ಪೆಷಲ್ ಬಂದು ಚಿಲ್ಲಿ ಚಿಕನ್ ನೋಡಿ, ಸಖತ್ತು ಜ್ಯೂಸಿ ಆಗಿದೆ. I think we can go, ಹಾಗೆ ಒಂದು ಬೈಟ್ ಹೋಗ್ಬೋದು ಇದು.
ಲೈಟಾಗಿ ಟ್ಯಾಂಗಿಯಾಗಿ ಹುಳಿ ಹುಳಿಯಾಗಿ ಸ್ಟಾರ್ಟಿಂಗಲ್ಲಿ ಅನಿಸುತ್ತೆ, ಮತ್ತು ಹೋಗ್ತಾ ತಿಂದಾದ್ಮೇಲೆ ಖಾರ ಇನಿಷಿಯಲಿ ಹಂಗೆ ಇನ್ಕ್ರೀಸ್ ಆಗ್ತಾಯಿತ್ತು ಗುರು. ನನಗೆ ಚೆನ್ನಾಗಿದೆ, ಇನ್ನೊಂದು ಬಿಟ್ಟು ಹೋಗ್ಲೇಬೇಕು ಅದು. ಇನ್ನೊಂದು ಸ್ಪೆಷಲ್ ಬಂದು ಆ ಖಾರ ಜಸ್ಟ್ ನಿಮಗೆ ಇಲ್ಲಿ ಬಾಯಷ್ಟು ಮಾತ್ರ ಖಾರ ಇರುತ್ತೆ, ಇಲ್ಲೆಲ್ಲ ನಿಮಗೆ ಆ ಬರ್ನಿಂಗ್ ಫೀಲ್ ಬರೋದು ನನಗೆ ಇಲ್ಲಿವರೆಗೆ ಅನಿಸಿಲ್ಲ, ಖಂಡಿತ ಆ ಥರ ಇರೋಲ್ಲ. ನೆಕ್ಸ್ಟ್ ಬಂದು ಚಿಕನ್ ಗೀ ರೋಸ್ಟ್ ಐತೆ. ಇದು ಹೇಗೆ ಕುಕ್ ಆಗಿದೆ ಅಂತ ನಿಮಗೆ ಸಿಂಪಲಾಗಿ ತೋರಿಸ್ಬೇಕಂತಂದರೆ ನೋಡಿ ಯಾವ ರೇಂಜಿಗೆ ಕುಕ್ ಆಗೈತೆ ಗುರು ಇದು. ಚಿಕನ್ ಗೀ ರೋಸ್ಟಲ್ಲಿ ಮಸಾಲೆ ಮೈನು ಅತಿ ಹೆಚ್ಚಾಗಿ ಬರ್ತೈತೆ ನನಗೆ ಇದರಲ್ಲಿ. Super. And we have chicken fry curry, ಅದು ಲೈಟಾಗಿ ನಿಮಗೆ ಟ್ರೈ ಮಾಡಿಬಿಡ್ತೀನಿ. ಲಾಸ್ಟ್ ವೀಕಿಂದ ಕಂಪ್ಲೀಟಾಗಿ ಶೂಟ್ಗಳು ನಡೀತಾನೇ ಐತೆ. ಸ್ಟೇ ಟ್ಯೂನ್, ವೀಡಿಯೋಸ್ ಬರ್ತಾ ಇರುತ್ತೆ. ಒಂದು ಬೇರೆ level videos is on way. Perfect ಒಂದು ಆಂಧ್ರ ಚಿಕನ್ ಕರಿ ಗುರು. ಆ ಪರ್ಫೆಕ್ಟ್ ಖಾರ ಅಂತೀವಲ್ಲ, ಜಾಸ್ತಿ ಖಾರ ಇಲ್ಲ, ಪರ್ಫೆಕ್ಟ್ ಆಗೈತೆ. ಯಾಕಂದ್ರೆ ನಮ್ಮೂರಲ್ಲಿ ಈ ಖಾರ ತಿಂದು ಅಭ್ಯಾಸ ಇಲ್ವಲ್ಲ, ಸೊ ಅದಕ್ಕೋಸ್ಕರ ಒಂದು ಮೈಲ್ಡ್ ಲೆವೆಲ್ ಖಾರ ಎಲ್ಲ ಇಕ್ಕಿರ್ತಾರೆ. ಬಟ್ ಆ ಖಾರ ನಿಮಗೆ ಒಡೆಯುತ್ತೆ, ಆ ರೇಂಜಿಗೆ ಇರುತ್ತೆ. ನೆಕ್ಸ್ಟ್ ಬಂದು ಚಿಕನ್ ಕಬಾಬ್ ಟ್ರೈ ಮಾಡೋಣ. ಪೀಸ್ ನೋಡಿ, ಬೋನು ಐತೆ ಬೋನ್ಲೆಸ್ಸು ಐತೆ. ಸೊ ಬೋನ್ಲೆಸ್ ಪೀಸ್ ಒಂದು ಟ್ರೈ ಮಾಡಿ ನೋಡೋಣ. ಕಬಾಬ್ ಚೆನ್ನಾಗಿದೆ. ನಾನು ಎಕ್ಸ್ಪೆಕ್ಟ್ ಮಾಡ್ಕೊ ಬಂದಿದ್ದು ಬಿರಿಯಾನಿ ಮತ್ತು ಕಬಾಬ್ ತಗೊಂಡು ನಿಮಗೆ ತೋರಿಸ್ಕೊಟ್ಟು ವೀಡಿಯೋ ಮುಗ್ಸೋಣ ಅಂತಾನೆ. ಬಟ್ ಇಲ್ಲಿ ಬಂದಾದ್ಮೇಲೆ ಇವರು ಮೀಲ್ಸ್ ಅಂದ್ರಲ್ಲ, ಮಧ್ಯಾಹ್ನ ಹೊತ್ತು ಇನ್ನು ಮೀಲ್ಸ್ ತಿಂದಿಲ್ಲ ಅಂತ ಹೇಗೆ ಹೇಳಿ. ಸೊ ಮೀಲ್ಸ್ ತಗೊಂಡೆ, ಬಟ್ ನನಗೆ ಅದು ಖಂಡಿತ ವರ್ತ್ ಅನಿಸ್ತು ಗುರು. If you want try ಒಂದು ಆಥೆಂಟಿಕ್ ಆಂಧ್ರ ಮೀಲ್ಸ್ ಈ ಒಂದು Kammanahalli ಕಡೆ ಅಂತಂದರೆ definitely you can come and try here. ಅದರಲ್ಲೂ ಸ್ಪೆಷಲಾಗಿ ಸಪ್ರೇಟಾಗಿ ಬಿರಿಯಾನಿನ ಆರ್ಡರ್ ಮಾಡಿ ಮಜಾ ಮಾಡ್ಕೊಳ್ಳಿ, ಇನ್ನೂ ಸಗದಾಗಿರುತ್ತೆ. ಸ್ಪೆಷಲ್ ಈ ಒಂದು ಕೀಮಾ ವಡೆ ಗುರು, ಇಲ್ಲಿ ನೋಡ್ರು, ಅಯ್ಯೋ ಅಪ್ಪಪ್ಪಪ್ಪಪ್ಪ. ಸೊ ಮಟನ್ ಪೀಸ್ನ ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಂಡು ಒಂದು ಕೀಮಾ ಥರ ಒಂದು ಉಂಡೆ ಮಾಡ್ತೀವಲ್ಲ, ಕೈಮಾ ಬಾಲ್, ಆ ಥರ ಮಾಡ್ತಾರೆ ಇವರು. ಸಿಂಪಲ್ ಆಗಿ ಮೆಲ್ಟಿನ್ ಮೌತ್ ಪಂಚ್ ಆಫ್ ಆ ಒಂದು ಹುಳಿ ಅಂಶ ಬರ್ತೈತೆ, ಮೀಟಿನ ಫ್ಲೇವರ್ ಜಾಸ್ತಿ ಐತೆ. ಒಂದೊಂದು ಕಡೆ ಈ ಕೈಮಾ ಉಂಡೆ ಅಂತಂದರೆ ಜಾಸ್ತಿ ಹಿಟ್ಟು ಹಾಕಿ ಅದನ್ನ ಜಾಸ್ತಿ ಇದು ಮಾಡಿಬಿಡ್ತಾರೆ, ಒಳಗಡೆ ಕೈಮಾ ಕಡಿಮೆ ಇರುತ್ತೆ. ಬಟ್ ಇಲ್ಲಿ ಬಂದು ಲೈವ್ ಆಗೇ ನೀವು ನೋಡ್ಬೋದು ನೋಡಿ, ಕಂಪ್ಲೀಟಾಗಿ ಕೈಮಾನೇ ಇದು. ಸೂಪರ್. ಆಲ್ಮೋಸ್ಟು ಕಂಪ್ಲೀಟಾಗಿ ಟ್ರೈ ಮಾಡಿದ್ದೀನಿ ನಾನು. ಫೈನಲ್ ಆಗಿ ಪಾಯಸ ಟ್ರೈ ಮಾಡೋಣ.
ಆಹಾ, ತಿಕ್ಕು ಕಂಡೆನ್ಸ್ಡ್ ಮಿಲ್ಕು ಗುರು, ಜಾಸ್ತಿ ನೀರೆಲ್ಲ ಹಾಕ್ದಿರ ಬರೀ ಮಿಲ್ಕನ್ನು ಜಾಸ್ತಿ ಬಳಸಿ ಚೆನ್ನಾಗಿ ತಿಕ್ಕಾಗಿ ಮಾಡವ್ರೆ. ಸೊ ಖಾರ ಖಾರವಾಗೆಲ್ಲ ತಿಂದಾದ್ಮೇಲೆ ಫೈನಲಾಗಿ ಆ ಪಾಯಸ ಜೊತೆ ಸಗದಾಗಿರುತ್ತೆ. ಆ್ಯಂಡ್ you have ಇವ್ರ ಹತ್ರ ಗೋಲಿ ಸೋಡಾನು ಸಿಗುತ್ತೆ. ಸೊ ಖಂಡಿತವಾಗ್ಲೂ ಟ್ರೈ ಮಾಡಿ.
The man behind the recipe is our Akbar Bhai, who taught us how to make biryani. And yes, today I make biryani every day, both mutton and chicken. And the most importantly, what we're trying to maintain out here is the hygiene part of it and the quality part of it. Quality in Patina, the quality of rice that we use is Malik Dinar and Sun Pure oil, other herbs and chili powders. It's everything is a quality product.
So daily ಎಷ್ಟು ಕಿಲೋ ಬಿರಿಯಾನಿ ಮಾಡ್ತೀರಾ
Really, we make about 25 kgs to 30 kgs as of now, and sometimes, yes, we do it multiple times of biryani.
During weekend?
During weekend, yes, we cross, we same kind of quantity, we make about 3 to 4 times ಮಾಡ್ತೀವಿ.
ಓ
Main thing is, ನಮ್ಮ ಮಕ್ಕಳು ಇಲ್ಲೇ ಮಾಡ್ತಾರೆ ಊಟ.
ಹಾಂ
So that is very most important. No telling to my staffs, don't give to my kids this. ಈ ರೆಸ್ಟೋರೆಂಟಲ್ಲಿ ಏನು ಮಾಡ್ತೀವೋ ನಮ್ಮ ಕಿಡ್ಸ್ಗೆ ಅವ್ರು ಕಣ್ಣು ಮುಚ್ಕೊಂಡು ಕೊಡ್ಬೋದು. That is the kind of quality and hygienic part that we play. And yes, one more thing, initially what we learned it was very easy to make mutton biryani if we could use papaya, raw papaya.
ಹಾಂ
But then we saw a lot of pregnant ladies coming early morning craving for biryani. We said, no, this is not what we want to do like anybody else. So we don't use all these kind of nonsenses, make the mutton softer. It is all pakka biryani without adding anything additional extended influences into it. So please do welcome and taste our biryani and stay healthy.
All right ಅಂತಮ್ಮ, ಸ್ಪೆಷಲ್ ಮಟನ್ ಬಿರಿಯಾನಿ ಜೊತೆಗೆ ಮೀಲ್ಸ್. ಸೊ ಬಂದಿದ್ದೇನೋ ಮಟನ್ ಬಿರಿಯಾನಿಗೆ, ಬಟ್ ಮೀಲ್ಸ್ನ ಟ್ರೈ ಮಾಡಿದೆ. ಆ್ಯಂಡ್ ಪಕ್ಕದಲ್ಲಿ ನಮ್ಮ ಹತ್ರ ಓನರ್ ಅವರು ಇದ್ದಾರೆ. ಮ್ಯಾಮ್ ನಮಸ್ತೆ, ಹೇಳಿ ಯಾವಾಗ ಶುರು ಮಾಡಿದ್ರಿ 3 AM biryani?
ನಮಸ್ತೆ.
Mainly 3 AM biryani ಎಂತಕ್ಕೆ?
ಓಕೆ, ಇವತ್ತು ನಾವು ಸ್ಟಾರ್ಟ್ ಮಾಡಿ ಒಂದು ವರ್ಷ ಆಗುತ್ತೆ.
ಓಕೆ
ಲಾಸ್ಟ್ 13 ಜೂನ್ಗೆ ಸ್ಟಾರ್ಟ್ ಮಾಡಿದ್ದು.
ಓಕೆ, ಇವತ್ತಿಗೆ.
So today we complete one year.
And mainly like 3 AM biryani ಅನ್ನೋ ಕಾನ್ಸೆಪ್ಟ್ ಹೇಗೆ ಬಂತು ನಿಮಗೆ?
3 AM biryani ಅಂದರೆ, ಆ್ಯಕ್ಚುಲಿ ಈ ಸ್ಟ್ರೀಟ್ ಸ್ಪೆಷಲಿ ಕಮ್ಮನಹಳ್ಳಿಯಲ್ಲಿ it's known for 3 AM food.
okay Okay
So most of the shops which you see here, at least some six of them, they open at 3 AM and they serve food at 3 AM.
Okay,
Okay, and we were generally passing this side one day and we just saw the crowd. ಆಮೇಲೆ ಡಿಸೈಡ್ ಮಾಡಿದ್ವಿ, ಯಾಕಂದರೆ ನಮಗೆ ಬಿರಿಯಾನಿ ಅಂದರೆ ತುಂಬ ಇಷ್ಟ. ಚಿಕ್ಕ ವಯಸ್ಸಿಂದಾನು we grown up eating ಶಾದಿ ಕಿ ಬಿರಿಯಾನಿ.
ಅದೇ ಮೇನ್ ಕೇಳಬೇಕಂತ, ಯಾಕಂದ್ರೆ ಇಲ್ಲಿ ದೊಣ್ಣೆ ಬಿರಿಯಾನಿ ನಾವು ತಿಂದಿದ್ದೀವಿ, ನಮ್ಮ ಕರ್ನಾಟಕ ಸ್ಪೆಷಲ್, ಜೊತೆಗೆ ಹೈದರಾಬಾದಿ ಬಿರಿಯಾನಿ ತಿಂದಿದ್ದೀವಿ, but specially you are serving Shadi ki biryani.
ಹಾಂ,
Yeah
ಅದಕ್ಕೆ ರೀಸನ್ ಏನಂದರೆ, ನಾವು ಓಲ್ಡ್ ಟೈಮ್ ಬ್ಯಾಂಗ್ಳೂರಿಯನ್ಸ್, ಫ್ರೇಜರ್ ಟೌನಿಂದ.
okay okay, oh resort ಅವ್ರ ಕಡೆ.
so ತಾಜ್ ಹೋಟೆಲ್ ಬಿರಿಯಾನಿ ಮತ್ತು ಅಲ್ಲಿ ಶಿವಾಜಿನಗರಲ್ಲಿರೋ ಬಿರಿಯಾನಿ ಅದೆಲ್ಲ ತಿಂದು ಬೆಳೆದಿದ್ದೀವಿ.
ಯಾ ಹಾಂ
ಆ್ಯಂಡ್ ನಮ್ಮ ಮನೇಲಿ ಯಾವಾಗಲೂ ಫಂಕ್ಷನ್ ಆಗುವಾಗ we have one particular ಬಾವರ್ಚಿ, ಅಕ್ಬರ್ ಬಾಯ್ ಅಂತ.
ಓಕೆ,
ಸೊ ಅವರೇ ಬಂದು ನಮಗೆ ಬಿರಿಯಾನಿ ಮಾಡ್ತಾ ಇದ್ದಿದ್ದು. ಅವ್ರನ್ನ ನಾನು ಚಿಕ್ಕ ಏನೋ ಒಂದು 16 ಇಯರ್ಸಿಂದ ನೋಡ್ತಾ ಇದ್ದೀನಿ ಮಾಡೋದು.
ಹ್ಞೂ
ಸೊ ಅದು ನೋಡಿ ನೋಡಿ I got inspired.
ಹ್ಞೂ
And also ನನಗೆ ಕುಕ್ಕಿಂಗ್ ಅಂದರೆ ತುಂಬ ಪ್ಯಾಷನ್.
ಓಕೆ.
ಸೊ ಹಾಗೆ ಸ್ಟಾರ್ಟ್ ಮಾಡಿ ಇದು ಶುರು ಆಗಿದೆ.
ಸೊ ಎಷ್ಟೊತ್ತಿಗೆ ಸ್ಟಾರ್ಟ್ ಮಾಡಿ ಎಷ್ಟೊತ್ತಿಗೆ ಕ್ಲೋಸ್ ಮಾಡ್ತೀರಾ?
ನಾವು 3 AMಗೆ ಸ್ಟಾರ್ಟ್ ಮಾಡ್ತೀವಿ.
Okay,
ಅಂದರೆ 1 AMಗೆ ಸ್ಟಾರ್ಟ್ ಮಾಡ್ತೀವಿ ಕುಕ್ಕಿಂಗ್.
fine.
ಆಮೇಲೆ 3 AMಗೆ we start serving to the customers, and we are open throughout the day, 22 hours till 1 o'clock at midnight we are open.
Ready to serve. Yeah, okay okay, almost. Okay
But a lot of people ಏನು ತಿಳ್ಕೊತಾರೆ ಅಂದರೆ, ನಾವು ಬರೀ 3 AM ಅಂದರೆ ಬರೀ ಬೆಳಗ್ಗೆ ಮಾತ್ರ ಇರ್ತೀವಿ ಅಂತ.
okay okay.
ಆದರೆ ನಾವು ಬಂದು throughout the day we serve biryani.
So exact location ಬಂದು ಬರೋದಿದು
ಇದು ಬಂದು Kammanahalli ಯಲ್ಲಿ ಕುಳ್ಳಪ್ಪ ಸರ್ಕಲ್ ಹತ್ರ, ಮದರ್ ಮೇರಿ ಸ್ಟ್ಯಾಚು ಡೌನ್ ಅಲ್ಲಿ ಬಂದ್ರೆ we are on the left hand side.
Description ಹಾಕಿರ್ತೀನಿ, ಚೆಕ್ಔಟ್ ಮಾಡ್ಕೊಳ್ಳಿ. ನಾನು ಅಪ್ರಾಕ್ಸಿಮೇಟ್ ಆಗಿ ಹೇಳಿ, ಬೆಳಗ್ಗೆ ಎಷ್ಟು ಗಂಟೆಗೆ ಲೈಕ್ ಜನ ಎಷ್ಟು ಬರ್ತಾರೆ ನಿಮ್ಮ ಹತ್ರ?
ಆಕ್ಚುಲಿ ನೀವು ನಂಬೋದಿಲ್ಲ, ಇವಾಗ ನೋಡಿದ್ರೆ there not many people.
ಯಾ,
ಆದರೆ 3 AMಗೆ we'll have people standing in the queue right from 2:30, 2:45 onwards.
oh Okay.
ತುಂಬೋಗಿರುತ್ತೆ, specially ವೀಕೆಂಡ್ಸಲ್ಲಿ.
So ತುಂಬ ಜನ ಹೊಸಕೋಟೆ ಎಲ್ಲೆಲ್ಲೋ ಹೋಗಿರ್ತಾರೆ ಅರ್ಲಿ ಮಾರ್ನಿಂಗ್ ಬಿರಿಯಾನಿ ತಿನ್ನೋಕ್ಕೆ. ಸೊ ಈಗ ನಮ್ಮ Kammanahalliಯಲ್ಲೇ 3 AM biryani ಅವ್ರು ಸ್ಟಾರ್ಟ್ ಮಾಡಿದ್ದಾರೆ ಗುರುವೆ. ಸೊ ಖಂಡಿತ ಬಂದು ನೀವು ಒಮ್ಮೆ ಟ್ರೈ ಮಾಡಿಬಿಟ್ಟು ಹೇಗಿದೆ ಅಂತ ಕೆಳಗಡೆ ಕಮೆಂಟಲ್ಲಿ ತಿಳಿಸಿ. ಸೊ ಇದೇ ರೀತಿ ಇನ್ನೊಂದು ಹೊಸ ವಿಡಿಯೋಲಿ ಸಿಗೋಣ. So until then, bye from Shahrukh.